ಮಹಾಲಕ್ಷ್ಮಿ ದೇವಸ್ಥಾನ, ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರಾಂಗಣದಲ್ಲಿ Eesha's Arts ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಉಚ್ಚಿಲ ಮಹಾಲಕ್ಷ್ಮಿಯ ಆಶೀರ್ವಾದವನ್ನ ಪಡ್ಕೊಳ್ಳಿ. ನಾನು ಬಂದು ನಿಂತಿದ್ದೇನೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಾಂಗಣ, ಬಹಳಷ್ಟು ವಿಶಾಲವಾಗಿದೆ. ಮನಸ್ಸಿಗೆ ಬಹಳ ಸಮಾಧಾನ, ಸಂತೋಷ ತಂದುಕೊಟ್ಟಂತ ಒಂದು ಜಾಗ. ಬಹಳಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಮೊದಲ ಬಾರಿ ಬಂದಿದ್ದೇನೆ ನಾನು ಕೃಷ್ಣಾಜಿಯವರ ಕರೆಗೆ ಹೋಗ್ಬಿಟ್ಟು. ಎಷ್ಟು ಚೆನ್ನಾಗಿದೆ. ಇದು ಅನ್ನದಾಸೋಹ ಭವನ. ಇಲ್ಲಿ ಮಹಾಪ್ರಸಾದವನ್ನ ಸ್ವೀಕರಿಸಿ, ತಾಯಿಯ ದರ್ಶನವನ್ನು ಮಾಡಿ ಮಹಾಪ್ರಸಾದವನ್ನು ಸ್ವೀಕರಿಸಿ ಇನ್ನೇನು ಹೊರಡುವ ಸಮಯ. ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಬಂದೆ. ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಒಂದು ಪ್ರಾಂಗಣ ಇದು. ನೋಡಿ ಎಷ್ಟು ವಿಶಾಲವಾಗಿದೆ, ವಿಶಾಲವಾಗಿ ಕಾಣ್ತಾ ಇದೆ. ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ. ಇದು ಹಿಂಭಾಗದ ರಸ್ತೆಗೆ ಹಿಂಬದಿಯಲ್ಲಿ ಮುಖ ಮಾಡಿ ಇರುವಂತಹ ದೇವಸ್ಥಾನ. Suchi GK channel, Suchi's GK channel. Hi Ishamma ಅಂತಿದ್ದಾರೆ. ಸುಚಿತ್ರ ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ. ನಮಸ್ತೆ ಅಮ್ಮ ಅಂತಿದ್ದಾರೆ. ಹೇಗಿದ್ದೀರಾ ಅಮ್ಮ? ಚೆನ್ನಾಗಿದ್ದೀನಿ ಸುಚಿ. ನಿಮ್ಮನ್ನೆಲ್ಲ ನಾನು ಯಾವ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೇನೆ. ಅಲ್ಲಿಯ ಪ್ರಾಂಗಣ ಇದು. ಇಲ್ಲಿ ಇರುವಂತಹದ್ದು ಅನ್ನ ದಾಸೋಹ ಭವನ, ಮಹಾಪ್ರಸಾದದ ವ್ಯವಸ್ಥೆ ಇರುತ್ತೆ ಭಕ್ತಾದಿಗಳಿಗೆ. ಬಹಳ ಚೆನ್ನಾಗಿತ್ತು. ನಾವು ಮುಗಿಸ್ಕೊಂಡು ತಾಯಿಯ ದರ್ಶನವನ್ನು ಮಾಡಿದ್ವಿ. ಎಲ್ಲಿ ಅಮ್ಮ ಇದು ಅಂತ ಹೇಳಿ, ಇದು ಬಜ್ಪೆ ಅನ್ನುವಂಥ ಸ್ಥಳ, ಧರ್ಮಸ್ಥಳದ ಪಕ್ಕ. ವಾವ್, ಸೂಪರ್ ಬಂತಿದ್ದಾರೆ ಸುಚಿತ್ರ. ತುಂಬಾ ಚೆನ್ನಾಗಿದೆ, ನನಗೂ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ ಅಲ್ವಾ? ಹಾ ಹೌದು, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೋಡಿ, ಬಹಳ ಚೆನ್ನಾಗಿದೆ. ಯಾರಾದ್ರೂ ಧರ್ಮಸ್ಥಳಕ್ಕೆ ಬಂದ್ರೆ ಅಲ್ಲಿಗೆ ಹತ್ರ ಆಗುತ್ತೆ, ಬರ್ಬೋದು ಇಲ್ಲಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಹಾ, ಇಲ್ಲೇ ದೇವಸ್ಥಾನದಲ್ಲಿ ಮಹಾಪ್ರಸಾದದ ವ್ಯವಸ್ಥೆ ಇತ್ತು. ಮುಗಿಸ್ಕೊಂಡು ಇಲ್ಲಿ ಪಕ್ಕದಲ್ಲೇ ಕಾಣ್ತಾ ಇದೆಯಲ್ಲ, ಅದೇ ಅನ್ನ ದಾಸೋಹ ಭವನ. ಅಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಇದೆ, ಅನ್ನಪ್ರಸಾದ ಇದೆ ಪ್ರತಿದಿನ. ದರ್ಶನ ಮಾಡಿ ಅನ್ನಪ್ರಸಾದವನ್ನ ನೀವು ಸೇವಿಸ್ಬರ್ಬೋದು. ಸಾಕಷ್ಟು ದೊಡ್ಡದಾದಂತಹ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸಹ ಇದೆ ಇಲ್ಲಿ. ನಿಮ್ಮ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ವಿಶಾಲವಾಗಿದೆ. ಮನೆಗೆ ಹೋಗೋದಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಚಂದದ ದೇವಸ್ಥಾನ. Thank you Krishnaji, ಧನ್ಯವಾದಗಳು. ಒಂದು ಒಳ್ಳೆ ದೇವಸ್ಥಾನವನ್ನ ನನಗೆ ಪರಿಚಯ ಮಾಡಿಸಿದ್ರಿ. ಹೌದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಸುಚಿತ್ರ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಅದು ದ್ವಾರ ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ. ದ್ವಾರದಲ್ಲಿ ಮುಂಭಾಗದಲ್ಲಿ ಬರ್ತಾ ಇರುವಂಥದ್ದು ಅದು ರಸ್ತೆಯ ಪಕ್ಕದಲ್ಲಿ ಎದುರಿಗೆ ದೇವಸ್ಥಾನವನ್ನ ಸ್ವಾಗತ ಮಾಡ್ಲಿಕ್ಕೆ ಒಂದು ದ್ವಾರ ಗೋಪುರವನ್ನ ನಿರ್ಮಿಸಿದ್ದಾರೆ ಮುಂಭಾಗದಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಕುಕಿಂಗ್ ಇಂದ ಬಂದ ಆತ್ಮೀಯ ಸ್ವಾಗತ ಭಾಗ್ಯ, ಹೇಗಿದ್ದೀರಿ? ದೇವಸ್ಥಾನದ ಇನ್ನೊಂದು ಬದಿ ಇದು. ಇಲ್ಲಿಂದನೂ ಸಹ ದೇವಾಲಯ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಯ್ ಭಾಗ್ಯ ಸಿಸ್ ಅಂತ ಮಾತಾಡಿಸ್ತಾ ಇದ್ದಾರೆ ಸುಚಿ ಅವರು. ಕೃಷ್ಣಾಜಿ ಅವರು ಇಲ್ಲೇ ಇರೋದು. ನನಗೆ ಸಿಗ್ಲಿಲ್ಲ ಕೃಷ್ಣಾಜಿ, ಪೂಜೆ ಮುಗಿಸ್ಕೊಂಡು ಹೊರಟಿದ್ರು ಅನ್ಸುತ್ತೆ. ನಾನು ಬರೋದು ಲೇಟ್ ಆಯ್ತು. ನಿಮ್ಮ ಕ್ಯಾಮೆರಾ ಸೂಪರ್ ಬಂತಿದ್ದಾರೆ ಸುಚಿಯವರು. ಹೌದಾ, ಮೊಬೈಲಿಂದ ತೆಗಿತಾ ಇದ್ದೇನೆ. ಒಳ್ಳೆ ಕ್ಲಾರಿಟಿ ಇದೆಯಾ ಸುಚಿ? ಕೃಷ್ಣ ಅಣ್ಣನ? ಹಾ ಹೌದು, ಕೃಷ್ಣ ಅಣ್ಣ ಅಲ್ಲ, ಗೋಪಾಲಕೃಷ್ಣ ಭಟ್ ಅಂತ ಇದ್ದಾರೆ ಅವರು. ಇದೇ ದೇವಾಲಯದಲ್ಲೇನೆ ಅವರು ಪೂಜೆ ಸಲ್ಲಿಸ್ತಾರೆ. ನಾನಿರೋ ಕಡೆ ನೆಟ್ವರ್ಕ್ ಪ್ರಾಬ್ಲಮ್. ಹೌದಾ ಭಾಗ್ಯ? ಇರಲಿ, ತುಂಬ ಚೆನ್ನಾಗಿದೆ.
ಹಾ, ನನಗೆ ಬೆಳಗ್ಗೆ ನೇರ ಪ್ರಸಾರದಲ್ಲಿ ಕೃಷ್ಣಾಜಿ ಅವರು ಬನ್ನಿ ಅಂತ ಹೇಳಿದ್ರು, ಹಾಗಾಗಿ ಬಂದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ, ಕೃಷ್ಣಾಜಿ ನನಗೆ ಹೇಳಲಿಲ್ಲ ಅಂತ ಹೇಳಿದ್ರೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಾಲಯ. ಒಳಗಡೆ ಮಹಾಲಕ್ಷ್ಮಿ ನೆಲೆಸಿದಾಳೆ. ವಿಗ್ರಹ ಎದ್ದು ಬರ್ತಾಳೇನೋ ಅನ್ನೋ ಹಾಗೆ ಇದೆ ನೋಡಿ. ಪಾರ್ಕಿಂಗ್ ವ್ಯವಸ್ಥೆ ಇದೆ ವಾಹನಗಳಿಗೆ. ಎಷ್ಟು ವಿಶಾಲವಾಗಿದೆ ಪ್ರಾಂಗಣ. ಬಹಳ ಚಂದದ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಕ್ಲಾರಿಟಿ. ಹೌದಾ, ಧನ್ಯವಾದ. ನೋಡಿ ಇಲ್ಲಿ ಅವ್ರಿಗೆ ಭಜನೆ ಅಥವಾ ಸಭಾಂಗಣ ಇದೆ. ಇಲ್ಲಿ ದೇವಸ್ಥಾನದ ಸಭಾಂಗಣ ಇದು. ದೇವಾಲಯದ ಒಳಗಡೆ, ಎಲ್ಲ ದೇವಾಲಯದ ಒಳಗಡೆ ನಿಷೇಧ ಇರುತ್ತೆ ಪ್ರವೇಶಕ್ಕೆ ಅಥವಾ ಪ್ರವೇಶಕ್ಕಲ್ಲ, ಫೋಟೋವನ್ನ ತೆಗೆದುಕೊಳ್ಳಿಕ್ಕೆ. ಹಾಗಾಗಿ ಹೊರಗಡೆಯಿಂದನೇ ಫೋಟೋ ತೆಗೆದಿರೋದು. ಒಳಗಡೆ ದೇವಿ ವಿಗ್ರಹ ತುಂಬಾನೇ ಚೆನ್ನಾಗಿದೆ. ಅದು ಓಕೆ ಅಂತಿದ್ದಾರೆ. ದುರ್ಗಾ ಪರಮೇಶ್ವರಿ. ಹಾ, ದುರ್ಗಾ ಪರಮೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ ಅಲ್ಲ ಇದು, ಉಚ್ಚಿಲು ಮಹಾಲಕ್ಷ್ಮಿ ಅಂತ ಹೇಳಿ. ಬೆಳಗ್ಗೆ ಕೃಷ್ಣಾಜಿ ಅವ್ರು ಬಂದಿದ್ರಲ್ಲ, ಅವ್ರು ಹೇಳಿದ್ರು ಇಲ್ಲಿ ಬನ್ನಿ ಅಂತ ಹೇಳಿ, ಹಾಗಾಗಿ ಬಂದೆ. ಆಟೋರಾಜ, ಊಟ ಆಯ್ತಾ? ಆಟೋರಾಜ ನಿಮ್ದು ಊಟ ಆಯ್ತಾ? ಹಾ, ಇಲ್ಲಿ ದೇವಸ್ಥಾನದಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಪಾಯಸ, ಅನ್ನ, ಹುಳಿ, ರಸಂ, <laughs> ಉಪ್ಪಿನಕಾಯಿ ಚೆನ್ನಾಗಿತ್ತು. ಅರ್ಪಿತಾ ಕ್ರಿಯೇಷನ್ ಲೈಕ್ ಡನ್ ಅಂತಿದ್ದಾರೆ. ಧನ್ಯವಾದ ನಿಮ್ಗೆಲ್ರಿಗೂ ಕೂಡ. ಮಹಾಲಕ್ಷ್ಮಿ ಸಕಲ ಸನ್ಮಂಗಳವನ್ನ ಉಂಟು ಮಾಡ್ಲಿ ಅಂತೇಳಿ ನಾನು ಹಾರೈಸ್ತೇನೆ. ಭಾಗವಹಿಸಿದೆ ನಿಮ್ಗೆಲ್ರಿಗೂ ಕೂಡ. ನಾನು ಕೃಷ್ಣಾಜಿ ಅವ್ರನ್ನ ಮೀಟ್ ಮಾಡಕ್ ಆಗ್ಲಿಲ್ಲ, ಲೇಟ್ ಆಯ್ತು ಬರೋದಕ್ಕೆ. ಹಾಯ್ ಅಮ್ಮ ಅಂತಿದ್ದಾರೆ ಅರ್ಪಿತಾ ಕ್ರಿಯೇಷನ್ ಅವರು. ಧನ್ಯವಾದಗಳು ಆಗಮಿಸಿದ್ದಕ್ಕೆ. ಯಾವ ದೇವಸ್ಥಾನ ಇದು? ಉಚ್ಚಿಲ ಮಹಾಲಕ್ಷ್ಮಿ ಅಂತ ಹೇಳಿ ಧರ್ಮಸ್ಥಳ ಪಕ್ಕದಲ್ಲಿದೆ. ತುಂಬಾ ಚೆನ್ನಾಗಿದೆ, ಭೇಟಿ ಕೊಡಿ ನೀವು.
இடம் வாங்கி போட்டிருக்கிற கோவில் இது.
ಸ್ಥಳದ ಹೆಸರು ಬಜ್ಪೆ ಅಂತ ಹೇಳಿ. ಉಚ್ಚಿಲ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ದುರ್ಗಾ ಪರಮೇಶ್ವರಿ ಅಲ್ಲ, ಮಹಾಲಕ್ಷ್ಮಿ ದೇವಸ್ಥಾನ. ಕಟೀಲು ದುರ್ಗಾ ಪರಮೇಶ್ವರಿ. ಇದು ಉಚ್ಚಿಲ ಮಹಾಲಕ್ಷ್ಮಿ ಅಂತಾನೆ ಕರೀತಾರೆ.
ಸ್ಥಳ ಇದ್ರ ಹೆಸರು ಬಜ್ಪೆ ಅಂತ ಹೇಳಿ. ಮನೆಗೆ ಹೋಗಕ್ಕೆ ಮನ್ಸೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ಪ್ರಾಂಗಣ, ತುಂಬಾ ವಿಶಾಲವಾಗಿದೆ. ಬಸ್ಗಳಲ್ಲಿ ಜನ ಬಂದು ಇಳಿತಾರೆ, ಬಸ್ ಬಸ್ ಜನ ಇಳಿದು ದೇವಸ್ಥಾನವನ್ನ ನೋಡ್ಕೊಂಡು ದೇವಿಯನ್ನ ದರ್ಶನ ಮಾಡ್ಕೊಂಡು ಮಹಾಪ್ರಸಾದವನ್ನ ಸ್ವೀಕರಿಸಿ ಹೊರಡ್ತಾರೆ. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಎಲ್ಲ ವ್ಯವಸ್ಥೆಗಳನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ದೇವಸ್ಥಾನದ ಮಂಡಳಿಯವರು. ಕೃಷ್ಣಾಜಿಯವರಿಗೆ ಇಲ್ಲಿಂದನೇ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಂಥ ಒಳ್ಳೆಯ ದೇವಸ್ಥಾನವನ್ನ ನನಗೆ ತೋರಿಸಿದ್ರು, ಬನ್ನಿ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು ದೇವಿಯನ್ನ ದರ್ಶನ ಮಾಡಿ, ದೇವಸ್ಥಾನವನ್ನ ನೋಡಿ, ಮಹಾಪ್ರಸಾದವನ್ನ ಸ್ವೀಕರಿಸಿ. ಓಕೆ ಅಮ್ಮ, ಚೆನ್ನಾಗಿದೆ ದೇವಸ್ಥಾನ ಅಂತ ಅರ್ಪಿತಾ ಕ್ರಿಯೇಷನ್ ಹೇಳ್ತಾ ಇದ್ದಾರೆ. ಅರ್ಪಿತಾ, ಒಂದ್ ನಿಮಿಷ ಬ್ಲೂ ಕೊಡ್ತೇನೆ. ನೀವು ಯಾವಾಗಾದ್ರೂ ಧರ್ಮಸ್ಥಳಕ್ಕೆ ಬಂದ್ರೆ ಅಲ್ಲಿಂದ 1 ಗಂಟೆ ಪ್ರಯಾಣ ಇರಬಹುದೇನೋ, ಬರಬಹುದು ಇಲ್ಲಿಗೆ. ನೀವು ಗೂಗಲ್ ಮಾಡ್ಕೊಂಡು ಬನ್ನಿ, ಚೆನ್ನಾಗಿದೆ ದೇವಸ್ಥಾನ. ಉಳಿಯೋದಕ್ಕೂ ವ್ಯವಸ್ಥೆಗಳೆಲ್ಲ ಇದೆ, ವಿಚಾರಿಸಿ ನೀವು ಉಳಿದು ಸುತ್ತಮುತ್ತ ಬೇಕಾದಷ್ಟು ದೇವಸ್ಥಾನಗಳಿದೆ, ಎಲ್ಲ ನೋಡ್ಕೊಂಡು ಹೋಗ್ಬೋದು. ಸೂಪರಮ್ಮ ಅಂತಿದ್ದಾರೆ ಅರ್ಪಿತಾ ಅವರು.
ಆರೆಂಜ್ ತಗೊಂತೀನಿ ಮತ್ತೆ.
ಬಜ್ಪೆ ಅಂತ ಹೇಳಿ ಅದು ಆಟೋರಾಜ ಈ ಊರ ಹೆಸರು ಧರ್ಮಸ್ಥಳದ ಹತ್ರ ಬಜ್ಪೆ ಅಂತ ಹೇಳಿ. ದೇವಿಯ ಹೆಸರು ಉಚ್ಚಿಲ ಮಹಾಲಕ್ಷ್ಮಿ ಅಂತ ಹೇಳಿ. ಧರ್ಮಸ್ಥಳಕ್ಕೆ ಹತ್ರ ಆಗತ್ತೆ. ಬನ್ನಿ, ಮಹಾಲಕ್ಷ್ಮಿಯ ದರ್ಶನವನ್ನ ಮಾಡ್ಕೊಂಡು ಹೋಗಿ, ಬಂದು ಆಶೀರ್ವಾದವನ್ನ ಪಡೀರಿ. ಧನ್ಯವಾದ, ನೀವೆಲ್ಲರೂ ಬಂದು ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಕೃಷ್ಣಾಜಿಯವ್ರನ್ನ ನೋಡಕ್ ಆಗ್ಲೇ ಇಲ್ಲ ನಾನು, ನೋಡ್ಬೇಕಿತ್ತು. ಸೂಪರ್ ಅಂತಿದ್ದಾರೆ. ಧನ್ಯವಾದ ಅರ್ಪಿತಾ. ಎಷ್ಟೊತ್ತು ಭಾಗವಹಿಸಿ ನೇರ ಪ್ರಸಾರದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ಹೋಗಿ ಬರ್ತೇನೆ. ನಿಮ್ಮೆಲ್ಲರಿಗೂ ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ನಮಸ್ಕಾರ. ಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕಾವ್ಯ ಬಂದ್ರು, ಕಾವ್ಯ ಕ್ವೀನ್, ಆತ್ಮೀಯ ಸ್ವಾಗತ ಕಾವ್ಯ ಅವರೇ. ಧನ್ಯವಾದ ನಿಮಗೆ, ನನ್ನ ನೇರ ಮಾತುಕತೆಗೆ ಆಗಮಿಸಿದ್ದೀರಿ. ಬಜ್ಪೆಯಲ್ಲಿನ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಒಂದು ಪ್ರಾಂಗಣ ಇದು. TRD ಬಂದ್ರು, ತ್ರಿವೇಣಿ ಆತ್ಮೀಯ ಸ್ವಾಗತ, ಲೈಕ್ ಡನ್ ಅಂತ ಇದ್ದಾರೆ. ನೋಡಿ ತ್ರಿವೇಣಿ ಅವರೇ, ಪಾರ್ಕಿಂಗ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ಕೃಷ್ಣಾಜಿ ಗೊತ್ತಲ್ಲ ನಿಮ್ಗೆ, ಬರ್ತಾ ಇದ್ರಲ್ವಾ, ನಿಮ್ಗೆ ಲೈವ್ಗೆ ಬರ್ತಾ ಇದ್ರೆ ನೆನ್ಪಿದ್ಯಾ? ಅವರು ಇಲ್ಲೇ ಇದೆ, ಇದೇ ದೇವಸ್ಥಾನದಲ್ಲಿ ಅವರು ಇದ್ದಾರೆ. ನಮಸ್ತೆ ಈಶಮ್ಮ ಅಂತಿದ್ದಾರೆ. ಹಾ ಹೌದು, ಅವ್ರು ನನ್ಗೆ ಆಹ್ವಾನ ಕೊಟ್ಟಿದ್ದು ಕೃಷ್ಣಾಜಿ ಅವರು, ದೇವಸ್ಥಾನ ನೋಡ್ಕೊಂಡು ಹೋಗಿ ಅಂತ ಹೇಳಿ. ಹಾಗಾಗಿ ತುಂಬಾ ಸಂತೋಷವಾಗಿ ನಾನು ಬಂದೆ. ಬೇಗ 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 ಧರ್ಮಸ್ಥಳದಲ್ಲಿ ಅಷ್ಟೊಂದು ಕ್ಯೂ ಇರ್ಲಿಲ್ಲ ಇವತ್ತು, ಹಾಗಾಗಿ ಓಡೋಡಿ ಬಂದೆ. ಊಟ ಆಯ್ತು? ಹಾ, ಮಹಾಪ್ರಸಾದ ಇತ್ತು ಇಲ್ಲಿ ತಾಯಿ ಸನ್ನಿಧಿನಲ್ಲಿ. ನಾನು ನನ್ನ ಮಕ್ಕಳು ಪ್ರಸಾದವನ್ನ ಸ್ವೀಕರಿಸಿ ಸೂಪರ್ ಅಂತಿದ್ದಾರೆ. ನಮ್ಮ ಅಂತ ಬರ್ತಾ ಇದ್ದಾರೆ. ಹಾ, ಸತೀಶ್ ಅವರ ಧನ್ಯವಾದ, ಆತ್ಮೀಯ ಸ್ವಾಗತ ನಮ್ಮ ಅವರೇ. ಸೂಪರ್ ಅಂತಿದ್ದಾರೆ ನಮ್ಮ. ಮುಂದಿನ ಪ್ರಯಾಣ ನಮ್ದು ಉಡುಪಿಗೆನೆ, ಉಡುಪಿಯ ಶ್ರೀಕೃಷ್ಣನ ದರ್ಶನವನ್ನ ಮಾಡೋದು. ಯಾವ ಊರು ಇದು? ಬಜ್ಪೆ ಅಂತ ಹೇಳಿ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರಾಂಗಣ ಇದು, ಬಹಳ ಚೆನ್ನಾಗಿದೆ. ಹಾ ಗೊತ್ತಾಯ್ತು, ನಾನು ಬರ್ತಾ ಇದ್ದೇನೆ ಉಡುಪಿಗೆ ಸಂಜೆ. ಸತೀಶ್ ಅವರೇ, ಹೌದು, ಉಡುಪಿಗೆ ಬರೋ ಇದೆ ಭಜನೆ ಕೇಳ್ಬೇಕು ಭಜನೆ ಅಂತ ಹೇಳಿ ಬರ್ತೇನೆ ಉಡುಪಿಗೆ. ಮುಂದಿನ ಪ್ರಯಾಣ ಇಲ್ಲಿಂದ ಉಡುಪಿಗೆ ಶ್ರೀಕೃಷ್ಣನ ದರ್ಶನಕ್ಕೆ. ಗೊತ್ತಾಯ್ತು ನನಗೆ, ನಮ್ಮ ಅಂದ ತಕ್ಷಣ ನನಗೆ ಗೊತ್ತಾಯ್ತು. ಸೂಪರ್ ಅಂತಿದ್ದಾರೆ. ಧನ್ಯವಾದಗಳು ನಿಮಗೆ ನಮ್ಮವರೇ. ಕೃಷ್ಣಾಜಿ ಸಿಗ್ಲಿಲ್ಲ, ಓಡ್ ಬಂದೆ. ಹೋದ್ ವರ್ಷದಿಂದ ಹೇಳ್ತಾ ಇದ್ರು ಕೃಷ್ಣಾಜಿ ಬನ್ನಿ ಬನ್ನಿ ಅಂತ ಹೇಳಿ, ಅವರು ಮನೆಗೆ ಹೋಗ್ಬಿಟ್ಟಿದ್ದಾರೆ. ಇಲ್ಲ, ಹುಡ್ಕಾಡ್ದೆ ತುಂಬಾ, ನಾನು ಬರೋದು ಲೇಟ್ ಆಯ್ತು. ಹಾಗಾಗಿ ಹೌದಾ? ಹಾ, TRD ಬನ್ನಿ ತ್ರಿವೇಣಿ ಅವರೇ, ತುಂಬಾ ಚೆನ್ನಾಗಿದೆ. ಒಮ್ಮೆ ಧರ್ಮಸ್ಥಳಕ್ಕೆ ಬಂದಾಗ ಇಲ್ಲಿ ಭೇಟಿ ಕೊಡಿ, ಬಹಳಷ್ಟು ಚೆನ್ನಾಗಿ ಮಹಾಲಕ್ಷ್ಮಿ ತುಂಬಾ ಚೆನ್ನಾಗಿ ದರ್ಶನ ಕೊಡ್ತಾಳೆ. ಬಹಳ ಚೆನ್ನಾಗಿದೆ ದೇವಸ್ಥಾನ, ಪ್ರಾಂಗಣ ಎಲ್ಲ ತುಂಬಾ ಚೆನ್ನಾಗಿದೆ.
ಪಾರ್ಕಿಂಗ್ ವ್ಯವಸ್ಥೆ, ಮಹಾಪ್ರಸಾದದ ವ್ಯವಸ್ಥೆ ಎಲ್ಲವೂ ಚೆನ್ನಾಗಿದೆ. ಈಶಮ್ಮ, ಇದು ಬಜ್ಪೆ ಅಂತ ಹೇಳಿ ಧರ್ಮಸ್ಥಳದ ಪಕ್ಕದಲ್ಲಿದೆ. ಧರ್ಮಸ್ಥಳಕ್ಕೆ ಬಂದವರು ಇಲ್ಲಿ ಭೇಟಿ ಕೊಡ್ಬೋದು. ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಇದು. ಅದರ ಪ್ರಾಂಗಣ, ಒಂದು ಸಭಾ ಇಲ್ಲಿ. ದೇವಸ್ಥಾನದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿಕ್ಕೆ ಇಲ್ಲಿ ಒಂದು ಪ್ರಾಂಗಣದ ವ್ಯವಸ್ಥೆ ಮಾಡಿದ್ದಾರೆ. ಅದು ಇದು ಮಹಾದ್ವಾರ, ಇದು ಚೆನ್ನಾಗಿದೆ. So art and craft hi ಅಂತಿದ್ದಾರೆ ಸಾತ್ವಿಕ ಅವರು. ಸಾತ್ವಿಕ ಸೋಹನ್ ಆರ್ಟ್ ಅಂಡ್ ಕ್ರಾಫ್ಟ್, ಆತ್ಮೀಯ ಸ್ವಾಗತ.
ಏನಕ್ಕೆ ಅವು ಮಕ ಹಂಗ್ ನೋಡ್ತಾವೆ?
ನಾನು ಉಚ್ಚಿಲ ಹತ್ತಿರ.
ಅವರೆಲ್ಲ ಇವು.
ಹೌದಾ, ಪಡುಬಿದ್ರಿನಾ? ಉಚ್ಚಿಲ ಹತ್ತಿರ ಪಡುಬಿದ್ರಿಲಿ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ ನಮ್ಮವರು.
ನೋಡಿ ಈಗ.
ಯಾವ ಕೃಷ್ಣ ಅಣ್ಣ ಹೇಳಿ? ಅಲ್ಲ, ಗೋಪಾಲಕೃಷ್ಣ ಭಟ್ ಅಂತ ಹೇಳಿ ಅವ್ರು ಹೇಳಿದ್ದು ನನ್ಗೆ. ಬೆಳಗ್ಗೆ ಧರ್ಮಸ್ಥಳದಲ್ಲಿದ್ದೆ, ಅವಾಗ ಹೇಳಿದ್ರು ಬನ್ನಿ ತಾಯಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳಿ, ಹಾಗಾಗಿ ಬಂದೆ ನಾನು. ಹೌದಾ ನಮ್ಮವ್ರೆ? ಇರ್ಲಿ ಪರವಾಗಿಲ್ಲ, ನಾನು ಕೃಷ್ಣನ ದರ್ಶನವನ್ನ ಮಾಡ್ತೇನೆ ಇವತ್ತು. ಉಚ್ಚಿಲ ಹತ್ರದಲ್ಲಿ ಇದ್ದೀರಾ ಪಡುಬಿದ್ರಿನಲ್ಲಿ? ಸಂಜೆ ಸಿಗ್ತೀರಾ ಉಡುಪಿನಲ್ಲಿ? ಸಾಯಿ ರಾಧಾ ಪ್ರಕೃತಿ ಪಡುಬಿದ್ರಿ, ಹೌದಾ? ಹಾ, ಸಾಯಿ ರಾಧಾ ಪ್ರಕೃತಿ ಪಡುಬಿದ್ರಿ ಅಂತ ಹೇಳ್ತಾ ಇದ್ದಾರೆ ನಮ್ಮವರು. 7 PM. ಹಾ, ಇರ್ಲಿ, ಬರ್ತೇನೆ. ಶಿವು ಬಂದ್ರು, ಆತ್ಮೀಯ ಸ್ವಾಗತ ಶಿವು, ಹೇಗಿದ್ದೀರಿ? ಊಟ ಆಯ್ತಾ ಶಿವು? ಅಂತೂ ಇಂತೂ ಬಂದ್ಬಿಟ್ಟೆ. ಕೃಷ್ಣಾಜಿ ಹೋಗಿದ್ದಾರೆ, ಮನೆಗೆ ಹೊರಟ್ಬಿಟ್ಟಿದ್ದಾರೆ ಅನ್ಸುತ್ತೆ. ಸಿಕ್ಲಿಲ್ಲ ಕೃಷ್ಣಾಜಿ ನನಗೆ. ಆದ್ರೆ ದೇವಸ್ಥಾನ ನೋಡಿದೆ, ತುಂಬಾ ಚೆನ್ನಾಗಿದೆ. ಮತ್ತೊಮ್ಮೆ ಬರ್ಬೇಕು, ಇಲ್ಲಿ ಒಂದಷ್ಟು ಹೊತ್ತು ಇರ್ಬೇಕು, ಇಲ್ಲಿ ಏನಾದ್ರು ಕಾರ್ಯಕ್ರಮಗಳಿದ್ರೆ ನೋಡ್ಕೊಂಡು ಹೋಗ್ಬೇಕು ಅನ್ನಿಸ್ತಿದೆ, ಚೆನ್ನಾಗಿದೆ. ಶಂಕರ್ ಬ್ರದರ್ ನಮಸ್ತೆ ಅಂತಿದ್ದಾರೆ ಸತೀಶ್ ಅವರು. ಓ ಹೌದಾ, ಲಕ್ಷ್ಮೀ ತಾಯಿ ಎಲ್ರಿಗೂ ಒಳ್ಳೆ ಒಲಿಯಮ್ಮ ಅಂತಿದ್ದಾರೆ. ಹಾ ಹೌದು, ಮಹಾಲಕ್ಷ್ಮಿ, ಉಚ್ಚಿಲ ಮಹಾಲಕ್ಷ್ಮಿ ಅಂತ ಹೇಳಿ ಬಜ್ಪೆ ಊರಿನ ಹೆಸರು. ಮಗಜಿ ಅಣ್ಣ ನಮಸ್ತೆ ಅಂತಿದ್ದಾರೆ TRD ಅವರು. ಸತೀಶ್ ಅವರೇ ನಮಸ್ತೆ ಅಂತಿದ್ದಾರೆ. ಧನ್ಯವಾದ ಭಾಗವಹಿಸಿದ ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ನಾನಿನ್ನು ಹೊರಡ್ತೇನೆ, ಉಡುಪಿಗೆ ಹೊರಡಬೇಕು. ನಮಸ್ತೆ ನಮಸ್ತೆ ಸತೀಶ್ ಅವರೇ, ನನ್ನ ನೇರ ಪ್ರಸಾರಕ್ಕೆ ಆಗಮಿಸಿ ಅದಕ್ಕೆ ತುಂಬ ಹೃದಯದ ಧನ್ಯವಾದ ನಿಮಗೆ. ನಮಸ್ಕಾರ, ಹೋಗಿ ಬರ್ತೇನೆ. ನಮಸ್ಕಾರ, ಸಮಯ ಆಯಿತು ನನಗೂ. ಬ್ಲೂ ಕೊಡಿ ಅಂತಿದ್ದಾರೆ.